Welcome back to my YouTube channel. ಇವತ್ತು ಮದುವೆಯ ಈ ಬಂದ ಅನುರಾಗದ ಅನುಬಂಧ ಹೋಗ್ತಾ ಇದ್ದೀನಿ, ಸಿಗ್ತೀನಿ ಅಲ್ಲಿ.
ಮದುವೆ ಮದ್ದೂರಲ್ಲಿ ಇದ್ದಿದ್ದರಿಂದ ನಾನು ಪ್ರೈವೇಟ್ ಬಸ್ಸಲ್ಲಿ ಹೋಗೋಣ ಅಂದ್ಬಿಟ್ಟು ಹೊರಟೆ. ಪ್ರೈವೇಟ್ ಬಸ್ಸಲ್ಲಿ ಯಾಕೆ ಹೊರಟೆ ಅಂದರೆ, ಗೌರ್ನಮೆಂಟ್ ಬಸ್ಸು ಚನ್ನಪಟ್ಟಣದಲ್ಲಿ ಕಾಫಿ ಟೀ ಟಿಫನ್ಗೆಲ್ಲ ಹಾಕ್ತಾರೆ. ಸುಮ್ಮನೆ ಅಲ್ಲಿ ಹದಿನೈದು ನಿಮಿಷ ವೇಸ್ಟ್ ಆಗುತ್ತಲ್ಲ ಅಂದ್ಬಿಟ್ಟು ನಾನು ಪ್ರೈವೇಟ್ ಬಸ್ಸಲ್ಲೇ ಹತ್ಕೊಂಡೆ. ಪ್ರೈವೇಟ್ ಬಸ್ಸಲ್ಲಿ ಹೋದರೆ ಏನು ಯೂಸ್ ಅಂದರೆ, ಒಳ್ಳೊಳ್ಳೆ ಹಳೆ ಕನ್ನಡ ಸಾಂಗ್ಸ್ ಹಾಕ್ತಾರೆ, ಕೇಳೋಕ್ಕೆ ಖುಷಿ ಆಗಬೇಕು ಆ ಥರ ಸಾಂಗ್ಸ್ ಹಾಕ್ತಾರೆ. ಅದಕ್ಕೆ ಪ್ರೈವೇಟ್ ಬಸ್ಸಲ್ಲಿ ಹೋದೆ. ಇಲ್ಲಿ ಮದ್ದೂರಿಗೆ ಬಂದೆ. ಮದ್ದೂರಲ್ಲಿ ಹೊಳೆಲಿ ನೀರಿರಲಿಲ್ಲ. ಮಳೆ ಎಷ್ಟು ಜೋರಾಗಿ ಬಂದರೂ ನೀರಿರಲಿಲ್ಲ. ಯಾಕೆಂದರೆ ನೀರೆಲ್ಲ ಕುಡ್ಕೊಂಬಿಟ್ಟಿತ್ತು ನೆಲ, ನೆಲ ಅಲ್ಲ ಭೂಮಿ ಕುಡ್ಕೊಂಬಿಟ್ಟಿತ್ತು. ಮದ್ದೂರಿಗೆ ಬಂದು ನಾನು ನಡ್ಕೊಂಡು ಹೋಗ್ತಾಯಿದ್ದೆ.
ಆದ್ರೂ ಈ ತರ ಪಬ್ಲಿಕ್ ಅಲ್ಲಿ ವಿಡಿಯೋ ಮಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ರೆ ಒಂಥರ ಮುಜುಗರ ಆಗ್ತೈತೆ. ಆದ್ರೆ ಏನು ಮಾಡಕ್ಕಾಗಲ್ಲ. ನಾನ್ ಬಂದೆ, ನಮ್ ಕ್ಲಾಸ್ ಅವ್ರು ಇನ್ನೂ ಬಂದಿಲ್ಲ, ಎಲ್ಲ ಇನ್ನೂ ದೊಡ್ಡಿಲೆ ಅವ್ರಂತೆ. ಅವ್ರ ಎಷ್ಟೊತ್ತಿಗೆ ಹೊಡ್ತಾರೋ ಗೊತ್ತಿಲ್ಲ. ವಿದ್ಯಾ ಅಂತ ಇನ್ನು ಟಿ ನರಸೀಪುರದಲ್ಲಿ ಅವಳೆ, ಟಿ ನರಸೀಪುರ ಅಲ್ಲ ಬನ್ನೂರಲ್ಲಿ ಅವಳಂತೆ. ಬನ್ನೂರಿಂದ ಮಳವಳ್ಳಿ ಬಂದು ಮಳವಳ್ಳಿಯಿಂದ ಇಲ್ಲಿ ಬರ್ಬೇಕು, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ನಾನು ಹೋಗ್ಬಿಟ್ಟು ಒಂದು ವಿಡಿಯೋ ತಗೋತೀನಿ. ಅಷ್ಟ್ರಲ್ಲಿ ಅವ್ರು ಬಂದ್ರು ಬರ್ಬೋದು, ಹೇಳಕ್ಕಾಗಲ್ಲ.
ನಮ್ಮ ಕ್ಲಾಸ್ ಅವ್ರು ಇನ್ನೂ ಬಂದಿರಲಿಲ್ಲ, ನಾನು ಒಬ್ಬನೇ ಹೋಗಿದ್ದೆ. ಅದಕ್ಕೆ ಸಾಂಗ್ ಹಾಕಿದ್ರು, ಸಾಂಗ್ ಕೇಳ್ಕೊಂಡು ಕೂತಿದ್ದೆ. ಆದರೂ ಮದುವೆ ಎಲ್ಲ ಮುಗಿದ್ಮೇಲೆ ನಾನು ಬಂದೆ. ಇಲ್ಲಿ ಫೋಟೋಶೂಟ್ ಬೇರೆ ಮಾಡ್ತಾಯಿದ್ರು, ಅದಕ್ಕೆ ಅಲ್ಲೋಗಿ ಮಾತಾಡ್ಸ್ತಾಯಿದ್ದೆ.
ಮದುವೆ ಎಲ್ಲ ಆದ್ಮೇಲೆ ಬಂದಿದ್ದೀವಿ ಅಕ್ಕ, ಏನೋ ಬೇಜಾರಿಲ್ಲ ಅಲ್ವಾ? ಮದುವೆ ಎಲ್ಲ ಆದ್ಮೇಲೆ ಬಂದಿದ್ದೀನಿ, ಇನ್ನೂ ಅವ್ರು ಬಂದೇ ಇಲ್ಲ.
ಇನ್ನೇ ನೀವ್ ಅಕ್ಕ ಮನೆಗೆ ಹೋಗ್ಬೇಕು. ನಮ್ ಕ್ಲಾಸ್ ಅವ್ರು ಒಬ್ರು ಇನ್ನೂ ಬರ್ಲಿಲ್ಲ. ಅವ್ರ ಫೋಟೋ ಶೂಟು ಮಾಡ್ಕೊಂಡಾಯ್ತು, ಇಲ್ಲಿ ಜೂನಿಯರ್ಸ್ ಬಂದ್ ಕೂತಿದ್ದು ಆಯ್ತು. ಅವ್ರಾಗ್ಲೇ ನಾಷ್ಟಾಕ ಊಟ ಎಲ್ಲಾ ಮಾಡ್ಕೊಂಡ್ ಬಂದ್ ಕೂತವ್ರೆ. ನಾನು ಒಬ್ಬನೇ ಮಿಕ್ಕ ತರ ನಿಂತಿದ್ದೀನಿ, ಏನ್ ಮಾಡೋದು ಗೊತ್ತಿಲ್ಲ. ಹಾಡಾಕವ್ರೆ, ಹಾಡ್ ಕೇಳ್ಕೊಂಡ್ ಕೂತಿದ್ದೀನಿ. ನಾನು ಇಲ್ಲೇ ನಿಂತಿದ್ರು ಫೋನ್ ಮಾಡ್ತಾವ್ರೆ ದರಿದ್ರ ನನ್ ಮಗ. ಅವ್ರ ಮನೆ ಹೋಗೋ ಟೈಮ್ ಬರ್ತಾವ್ರ ಕರೆಕ್ಟ್ ಆಗಿ. ಬರ್ಲಿ ಬರ್ಲಿ, ಬಂದ್ಮೇಲೆ ಮಾತಾಡೋಣ. ಅಲ್ಲ, ಇದು ಒಂದು ಟೈಮ್ ನಿಮಗೆ ಬರಕ್ಕೆ? ಮಾನ ಮರ್ಯಾದೆ ಐತಾ ನಿಮ್ಗೆ? ನಿನ್ಗೇನಾದ್ರು ಐತಾ? ಆ ಅವ್ರ ಇನ್ನೇನೋ ಮನೆ ಕಡೆಗ್ ಹೋಯ್ತಾವ್ರೆ, ಇವ್ರು ಅಳ್ಳಾಡ್ಸ್ಕೊಂಡ್ ಬರ್ತಾವ್ರೆ. ಹ್ಮ್ ಬಂದ್ರು ಅಳ್ಳಾಡ್ಸ್ಕೊಂಡು ಆ ಕಡೆ ಈ ಕಡೆ ಹೋಯ್ತಾವ್ರೆ, ಲಾಕ್ ಮಾಡ್ತಾವ್ನೆ ಅಂತ. ಇದು ಒಂದ್ ಟೈಮ್ ಏನೋ ನಿನಗೆ ಬರಕ್ಕೆ? ಆ
ಏಯ್, ಇದೇನು ಸಾಕಂತೆ ಅವ್ರಿಗೆ, ಇವ್ರಿಗೂ ಸಾಕಂತೆ. ಆ, ಈಗ ಬೇಡ ಬಿಡಿ, ಒಳಗೋಯ್ ತಿಂತಾಳಿ. ಬಂದಿರೋದೇ ಇಷ್ಟೊತ್ತಿಗೆ, ಮಾನ ಮರ್ಯಾದೆ ಇಲ್ದೆ ಸೆಲ್ಫಿ ತಗೊಳ್ಳೋಣ ಬಾ ಅಂತ ಕರೀತಾವ್ರ ನೋಡಿ. This is ಮೋಣೆ ಶೆಬಿನೆ. ಇದೆ ನೋಡಿ ನಮ್ ಸೀನಿಯರ್ ಕಮ್ ಟೀಚರ್ ಅಕ್ಕಯ್ಯ ಕಮ್ ಮೇಡಮ್. ಒಳ್ಳೆ ಸೇಮ್ ದೇವತರ ಕಾಣಿಸ್ತಾ ಇಲ್ವಾ?
Madam become aunty.
ಏ ಮೇಕಪ್ ಹಾಕಬಿಟ್ಟವ್ರೆ.
Subhash madam become aunty.
Madam became aunty. ಅಕ್ಕ, ನಮ್ ಬ್ಲಾಗ್ ಬಗ್ಗೆ ನಿಮ್ಮ ಅಭಿಪ್ರಾಯ? ಏನೋ ಇಲ್ವಂತೆ.
ಈಗ ಯೂಟ್ಯೂಬ್ ಅಲ್ಲಿ ಮಿಂಚಿಸ್ಬೇಕಂತೆ ನಾನು ಇವ್ರನ್ನ. ಈಗ ಮ- ಮದ್ದು ಮದ್ದೂರಲ್ಲಿ ಹುಟ್ಟಿ ರಾಮನಗರಕ್ಕೆ ಬರ್ತೀರಾ ನಮ್ ಮೇಡಮ್ಗೆ ಕಂಗ್ರಾಚುಲೇಷನ್.
ಈಗ ಫೋಟೋ ಗಿಟೋ ತಗೊಂಡು ಈಗ ಊಟಕ್ಕೆ ಹೋಯ್ತಾ ಇದೀವಿ. ಇದಾದ್ಮೇಲೆ ಇನ್ನೂ ಒಂದ್ ಮದುವೆಗೆ ಹೋಗ್ಬೇಕು. ಹೋಯ್ತೀವೋ ಇಲ್ವೋ ಗೊತ್ತಿಲ್ಲ. ಬಂದಿರೋದೇ ಲೇಟ್ ಇವ್ರು. ಇವ್ರು
ನಾನ್ ಬೇಗ ಬಂದಿದ್ದೀನಿ.
ಕಿರ್ಚಾಡ್ದಾಡ್ ಸುಮ್ನೆ. ಈಗ ನೆಕ್ಸ್ಟ್ ಕಾಯ್ತಾ ಇದೀವಿ. What time was ಮುಹೂರ್ತ? You came at ten ten ಈಗ ಆಲ್ಮೋಸ್ಟ್ ಟೆನ್. ಹಾ, nine forty five. Late late. ಇಲ್ಲಿ ನೋಡು, ಇವ್ರು ಪರ್ಸ್ ಆಟ ಆಡ್ತಾವ್ರೆ ನಿಂತ್ಕೊಂಡು. ನಿಸರ್ಗ, ಸೇ ಹಾಯ್. ಸಬ್ಸ್ಕ್ರೈಬ್ ಅನ್ನು. ಸಬ್ಸ್ಕ್ರೈಬ್. ಅಲ್ಲಷ್ಟು ಜನ ಮಾತಾಡ್ತಾವ್ರೆ. ನಶ್ರಾ ಇವರು ನಮ್ಗೆಲ್ಲ ಹೊಟ್ಟೆ ಸಿತೈತೆ, ನಶ್ರನ್ ಕಾಯ್ತಾ ಇದೀವಿ ಅಷ್ಟೇ.
ಅವಳು ಬಂದು
Vishwas, say about anything about my vlogs.
Subhash is very good guy.
ಏ ದರಿದ್ರ, ಅಲ್ಲಿ ಆಗ್ಲೇ ಚೇರ್ ಎತ್ ಮಡಗ್ತಾವ್ರೆ.
ನೋಡಿ, ಇವ್ನು ಸಿಂಗಲ್ ಆಗೋನೆ,
ನಡೀರೋ, ಊಟ ಕುತ್ಕೊಳ್ಳೋಣ.
ಸಿಂಗಲ್ ಅವನೇ.
ಇನ್ನೇನೋ ಚೌಟ್ರಿ ಖಾಲಿ ಮಾಡ್ಬೇಕವ್ರು, ನಮ್ಗೆ ಹೊಟ್ಟೆ ಸಿತೈತೆ ದರಿದ್ರ.
ಇಷ್ಟೊತ್ತಿಗೆ ಹೋಗ್ಬೇಕಿತ್ತು.
ಇಷ್ಟೊತ್ಗೆ ಹೋಗ್ಬೇಕಿತ್ತು, ಇಷ್ಟ ಆಗ್ಲೇ ಬಂದು ಇಷ್ಟೊತ್ಗೆ ಹೋಗ್ಬೇಕಾಯ್ತು.
ಅಲ್ಲಿ ನೋಡಲ್ಲಿ.
ಇಲ್ಲಿ ನೋಡಿ ಇಲ್ಲಿ, ಇಲ್ಲಿ ನೋಡಿ ಇಲ್ಲಿ.
ಬೇಡ ಬಿಡು,
ಅಮ್ಮ
ತೂ ಅನ್ಬಿಡಪ್ಪ, ಅನ್ಬಿಡ್ತಾರೆ ಫಸ್ಟ್.
ನನ್ನ ಮೈದ ಒಂಚೂರು ಕೂದಲುದ್ರಾಗ, ಇನ್ನೊಂಚೂರು ಒಂಚೂರು ಕೂದಲುದ್ರಾಗ ಐತೆ. ಈಗ ಟಿಫನ್ ಕುತ್ಕೋಬೇಕು, ಎಲ್ಲ ಬರೋದ್ನ ಕಾಯ್ತಾ ಇದೀವಿ. ಟಿಫನ್ ಮಾಡ್ಕೊಂಡು ಇನ್ನೊಂದ್ ಮದುವೆಗೆ ಹೋಗ್ತೀವಿ, ಅಲ್ಲಿ ತನಕ ಕಾಯ್ತಾ ಇರಿ. ನಾಷ್ಟಮ್ ಚೇಸ್ತಾವು ಅಲ್ಲ ಮಾಡಾಯ್ತು.
ತಿಂದಾಯ್ತು.
ತಾಂಬೂಲ ಇಸ್ಕೊಂಡ್ ಮನೆ ಕಡೆಗೆ ಹೋಗೋಣ ಅನ್ಕೊಂಡು, ಆದ್ರೆ ಇನ್ನೊಂದ್ ಮದುವೆಗೆ ಹೋಗ್ಬೇಕು.
ಇನ್ನು ಮುಯಿ ಹಾಕ್ಲಿಲ್ಲ, ಕಾಯಿ ಕೊಟ್ಟವ್ರೆ.
ಮುಯ್ಯಾಕಿಲ್ಲ ಕೈ ಕೊಟ್ಟವ್ರೆ. ಎನ್ಸ್ ಪ್ರೂಡ್ ನಾವೊಂಥರ ಬರ್ಗೆಟ್ ನನ್ ಮಕ್ಳು. ಊಟ ಚೆನ್ನಾಗಿತ್ತು ಅಕ್ಕ. ಒನ್ಸ್ ಅಗೇನ್ ವಿಶ್ ನಮ್ ಕಡೆಯಿಂದ ಹ್ಯಾಪಿ ಮ್ಯಾರಿಡ್ ಲೈಫ್. ಮತ್ತೆ ಇನ್ನೇನ್ ಸಮಾಚಾರ? ಬನ್ನಿ ರಾಮನಗರಕ್ಕೆ ಬರ್ತೀರಲ್ಲ ಇವತ್ತೇ?
ಬರ್ತೀನಿ ಬರ್ತೀನಿ,
ಚನ್ನಪಟ್ಟಣಕ್ಕೆ ಹೋಯ್ತೀರಾ, ರಾಮನಗರಕ್ಕೆ ಬರಲ್ಲ.
ಸಿಗೋಣ ಇನ್ನೊಂದ್ಸಲ. ಬಾಯ್
ಬಾಯ್, ಇನ್ನೊಂದ್ ಮದುವೆ ಹೋಯ್ತೀವಿ. ಬಾಯ್ ಬಾಯ್.
ಬಾಯ್ ಬಾಯ್ ಕಂದ.
ಜಸ್ಸೆ ಆಯ್ ಜಸ್ಸೆ ಬಾಯ್.
ಅವ್ರಗ
ಅವ್ರಿಗೆ ಹಾಯ್, ನಮಗ್ ಬಾಯ್. ಎಷ್ಟು ಟೈಮ್ ಈಗ?
ಈಗ ಸಮಯ
ಈಗ ಸಮಯ ಟೆನ್ ನೈನ್ಟೀನ್. ಈಗ ಮಂಡ್ಯಗೆ ಹೊರಡುವ ಸಮಯ. ಸಮಯ
Pinky ma'am ನೋಡ್ಬಿಟ್ಟಾರ ಸುಮ್ಮನಿರೋ.
for Pinky ma'am. Pinky ಮ್ಯಾಮ್ದು ಮದ್ವೆಗೆ ಹೋಗ್ತಾ ಇದೀವಿ. ಇಲ್ಲಿ ಈ ನನ್ ಮಕ್ಳು ಸವಾಸ ಮಾಡಿದ್ರೆ ನಾವ್ ಯಾರ ಮದ್ವೆಗೂ ಹೋಗಕ್ಕಾಗಲ್ಲ. ಅಭಿ, ನಿನ್ ಮದ್ವೆಗ್ ನಾನ್ ಬೇಗ ಬರ್ತೀನಿ ಬಿಡ.
ಯಾ ಯಾ ಮ್ಯಾನ್ ವೋ
ಅವ್ರ ಅವ್ರ ಜೊತೆ ಅವ್ರ ಅವ್ರನ್ನ ಕಾಯಲ್ಲ. ನನ್ ಫೋನ್, ನಿಂದು ಫೋನ್ ನನ್ನ ಹತ್ರ ಇದೆ.
ಕೊಟ್ನಲ್ಲ. ಶಾಮಿನಿ ಕೊಟ್ಟೆ ಅನ್ಸುತ್ತೆ.
ಏಯ್, ನನ್ನ ಹತ್ರ ಐತೆ.
ಯಾರಿಗೆ ಕೊಟ್ಟೆ? ಕೊಡು ಮತ್ತೆ ಒಂದ್ ನಿಮಿಷ.
ಇವಂದು ಫೋನ್ ಐಫೋನ್ ಶ್ರೀಮಂತ. ಈಗ ಅಲ್ಲೋಗ್ಬಿಟ್ಟು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಅಲ್ಲಿ ತನಕ ಕಾಯ್ತಾ ಇರಿ.
ಓಕೆ ಫ್ರೆಂಡ್ಸ್,
ನಾವು ಈಗ ಹೊರಟ್ವಿ, ಈಗ ಮಂಡ್ಯಗೆ ಹೋಗ್ಬೇಕು. ಇಲ್ಲಿ ಮುಂದೆ ಯಾವ್ದೋ ಹುಡುಗಿರು ಹೋಯ್ತವ್ರೆ, ಅವ್ರನ್ನೇ ಫಾಲೋ ಮಾಡ್ತಾ ಇದೀವಿ. ಅಂದ್ರೆ ಹಿಂದೆ ಹಿಂದೆ ಫಾಲೋ ಮಾಡ್ತಾ ಹಿಂದೆ ಫಾಲೋ ಮಾಡ್ತಾ ಇದೀವಿ ಅಂದ್ರೆ ಯಾರೋ ತಿರುಗ್ತಾವ್ರೆ ಜೂನಿಯರ್ಸ್ ಅವರು.
ಏ ನಮ್ ಜೂನಿಯರ್ಸ್ ಅಪ್ಪ ಹಂಗೇನ್ ತಿಳ್ಕೊಬೇಡ್ರಿ.
ನಾವು ಅಷ್ಟು ಕೆಟ್ಟವ್ರಲ್ಲ, ಒಳ್ಳೆ ಮಕ್ಳು. ಇವಾಗ ಎರಡನೇ ಮದ್ವೆಗೆ ನಡ್ಕೊಂಡು ಹೋಗ್ತಾ ಇದೀವಿ. ಚೌಟ್ರಿ ಎಲ್ಲಿದ್ಯೋ ಅಲ್ಲಿದೆ. ಬಸ್ಸಲ್ಲಿ ಬಂದು ಈಗ ಹುಡುಗಿರೆಲ್ಲ ಮೇಕಪ್ ಮಾಡ್ಕೊಂತವ್ರೆ. ಹುಡುಗಿರ್ ಮೇಕಪ್ ಮಾಡ್ಕೊಂಡ ತಕ್ಷಣ ಒಳಗ್ ಹೋಗ್ತೀವಿ. ಇವಾಗ ನೀವು ನಮ್ಮ ನಮ್ ಕ್ಲಾಸ್ ಹುಡುಗಿರ್ ತೋರಿಸ್ತೀನಿ ತಾಳಿ. ಇವ್ರೇ ಇವ್ ಇವ್ರೇ ನಮ್ ಏಯ್ ಮಕ ತೋರ್ಸು. ಇವ್ರೇ ನಮ್ ಕ್ಲಾಸ್ ಹುಡುಗಿರು. ನಶ್ರಾ, ಶಾಮಿನಿ, ವಿದ್ಯಸಿರಿ ವಿದ್ಯಸಿರಿ ಮಕ ತೋರಿಸ್ತಾ ಇಲ್ಲ ಅವರು, ಇವ್ರ ಮಕ ತೋರಿಸ್ತಾರೆ. ಪೋಸ್. ಅಲ್ಲ, ಮದ್ವೆ ಹೋಗನ್ ಬನ್ನಿ ಅಂದ್ರೆ ಇಲ್ಲಿ ಲಿಪ್ಸ್ಟಿಕ್ ಹಚ್ಕೊಂಡ್ ಮೇಕಪ್ ಮಾಡ್ಕೊಂತವ್ರೆ ಇಲ್ಲಿ. ನಾನ್ ಸತ್ರ ಸಾಯ್ತೀನಿ, ನನ್ ಮೇಲೆ ಆಣೆ ಇಟ್ರು ಹಾಕ್ತೀನಿ ನಾನು. ಪಾಪ ನಮ್ಮ ಹುಡುಗರು ನೋಡಿ ಸುಮ್ನೆ ನಿಂತವ್ರೆ ಹುಡುಗಿರ್ ಕಾಯ್ಕೊಂಡು.
ಅವಳು ಅವಳು ತಲೆ ಬಚ್ಕತ್ತಾಳ ಭಾವನ,
ಏನ್ ಇನ್ನೊಂದ್ಸಲ ಹೇಳು.
ತಲೆ ಬಚ್ಕತ್ತಾಳ ಭಾವನ ಅವಳು ಕೂದ್ಲು ತಲೆಯಲ್ಲಿ
ಇಲ್ ನಶ್ರಾ ಸಾಕ್ ಬಾ ಮೇಕಪ್.
ಮೋರಿ ಕೆಳಗ್ ಕೂತವಳು.
ಮೋರಿ ಕೆಳಗ್ ಕೂತಿದ್ಯಾ, ಮೊದ್ಲೇ ಬೆಳಗಿದ್ಯಾ, ಆಮೇಲೆ ಇನ್ನೂ ಬೆಳಗಾಗೋಯ್ತೀಯ. ಬಾ ಈ ಕಡೆ ತಿರ್ಗೋ.
ಏ ಅಲ್ಲಿ ಬಿದ್ಗಿನ್ ತೋರ್ಸ ಮಾರಾಯ.
ವಿದ್ಯಾ ಬೊಟ್ಟಿಕ್ಸ್ಕೋತಾವಳೆ ತಿರ್ಕೋ.
ಬರ್ರಲೇ
ಮಕ ಕಿತ್ತೋಯ್ತದಂತೆ ನಂದು. ಇವ್ರದೆಲ್ಲ ಮೇಕಪ್ ಆದ್ಮೇಲೆ ನಾವು ಹೊಡ್ತೀವಿ. ಸಾಕು ಎಷ್ಟು.
ಏನಪ್ಪ ಮೇಕಪ್ ಇಲ್ಲ.
ನಾವ್ ಆಂಟಿ ಅವ್ರು ಮೇಕಪ್ ಮಾಡ್ಕೊಳ್ಳೋದ್ ನೋಡಿ ಗುರಾಯಿಸ್ತಾ ಬಿದ್ದವ್ರೆ, ಒಡೆಯೋರಂಗೆ ನೋಡ್ತಾವ್ರ ಆಂಟಿ. ಇವ್ರಿಗೆ ಹೊಡೆದು ಹೊಡೆದ್ ಬಿಡ್ಬೋದು ಬೇಕಾದ್ರೆ.
ಏಯ್ ನಾವ್ ಜೆಂಟ್ಸ್ ಮಾತ್ರ
ನಡೀರಿ ಹೋಗೋಣ ನಾವು. ಹುಡ್ಗಿರ್ದು ಮೇಕಪ್ ಆಯ್ತು, ಈಗ
ಹೊರಡೋ ಸಮಯ.
ಹೊರಡುವ ಸಮಯ ಮದ್ವೆಗೆ.
ಮದುವೆ ಮನೆ ಒಳಗೆ ಬಂದ್ವಿ. ಇಲ್ಲೂ ಮದುವೆ ಆಗೋಗಿತ್ತು ಪ್ರಿಯಾಂಕಾ ಮ್ಯಾಮ್ದು. ಅದಕ್ಕೆ ಸುಮ್ಮನೆ ಕುತ್ಕೊಂಡ್ವಿ ಹೋಗಿ. ಸುಮ್ಮನೆ ಕುತ್ಕೊಳ್ಳೋಷ್ಟರಲ್ಲಿ ನಾವು ಫಾಲೋ ಮಾಡ್ತಿದ್ದಿದ್ದು ಹುಡುಗಿರು ನಮ್ಮನ್ನ ಫಾಲೋ ಮಾಡ್ಕೊಂಡು ವಾಪಸ್ ಹಿಂದಕ್ಕೆ ಬಂದವ್ರೆ, ಅಲ್ಲೋಗಿ ಕೂತಿದ್ರು. ಈ ಕಡೆ ನನ್ನ ಜೂನಿಯರ್ಸ್ ಬಂದಿದ್ದರು, ಅವ್ರನ್ನ ಮಾತಾಡ್ಸೋಣ ಅಂತ ನಾನು ಅಲ್ಲೋದೆ. ಅವ್ರು ಮಾತಾಡ್ಸ್ಕೊಂಡು ಕೂತಿದ್ದೆ. ಅಷ್ಟರಲ್ಲಿ ನಮ್ಮ ಕಾಲೇಜ್ ಟೀಚರ್ಸ್ ಎಲ್ಲ ಬಂದಿದ್ದರು, ಅವ್ರನ್ನ ಮಾತಾಡ್ಸೋಕೆ ಎದ್ದೋದೆ.
ಇವರು ನನ್ನ ಸೀನಿಯರ್ ಕಮ್ ಟೀಚರು, ಏನು ಮಾಡಕ್ಕಾಗಲ್ಲ, ಟೀಚರ್ ಆಗ್ಬಿಟ್ಟವ್ರೆ. ಇವರು ಅಷ್ಟೇ ನಮ್ ಚಿರಂತ್ ಕ್ಲಾಸು, ನಂಗಿಂತ ಒಂದ್ ವರ್ಷ ದೊಡ್ಡವ್ರು ಆದ್ರೂ ಟೀಚರು. ಇವರು ನೀವು ಸೀನಿಯರ್ ಕಮ್ ಟೀಚರ್ ಅಲ್ವಾ? ಇವರು ಇವಕ್ಕ ಮುಂದೆನೆ ಹೋಗ್ಬಿಟ್ರು, ಇವರು ಸೀನಿಯರ್ ಕಮ್ ಟೀಚರು. ಇವರೆಲ್ಲ ಜೂನಿಯರ್ಸು, ಆದ್ರೆ ಮಾತಾಡ್ಸಲ್ಲ ನಾನು, ನಾಚಿಕೆ ಆಯ್ತದೆ.
ಇವ್ರು ಏನೋ ಮಾತಾಡ್ತಾವ್ರೆ, ಏನ್ ಮಾತಾಡ್ತಾರೆ ಅಂತ ಗೊತ್ತಿಲ್ಲ.
ನಂದು ಆಗ್ಲೇ ಮದ್ವೆ ಆಗೋಯ್ತು. ನನ್ ಮಗ ಬರ್ಲಿಲ್ಲ ಅಷ್ಟೇ ಇವತ್ತು.
ಆಲೆ ಮದ್ವೆ ಆಗೋಯ್ತಂತೆ ಒಂದು. ಅಲ್ಲಿ ಯಾವ ಕೈ ಕೊಡೋ ಮಾತಾಡ್ತಾಳೆ. ನನ್ ಲಾಗ್ ಬಗ್ಗೆ ಏನಾದ್ರು ಹೇಳೆ ಪ್ಲೀಸ್, ಹೇಳೆ ಹೇಳೆ ಹೇಳು ಹೇಳು ಕೊಡ.
Don't like, don't subscribe.
ಏಯ್, ಹತ್ರ ಇಟ್ಕೊಂಡ್ ಮಾತಾಡು,
ಏನ್ ಮಾತಾಡ್ಲಿ?
ಹತ್ರ ಇಟ್ಕೊಂಡ್ ಮಾತಾಡು.
Don't follow, don't subscribe.
ಹಾ
ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಮಾಡಿ.
ಯಪ್ಪ, ಈ ತರ ಸರಿ.
Like, share, subscribe to Subhash channel.
Time pass with Subbu, time pass.
Time pass with Subbu.
ಏ ಅಭಿ ರೆಡಿ ಆದ ಮಾತಾಡಕ್ಕೆ.
ಅರ್ಥ ಮಾಡ್ಕೋಬೇಕು ನಾನು ಹೇಳಿದ್ದು. ನಾನು ಹೇಳಿದ್ ಅರ್ಥ ಮಾಡ್ಕೋಬೇಕು.
ಹಾ,
ಉಂದ್ರಾಣ ಕೋಸ್ತ್ರಾಣ ಕೋಸಂಬರಿ ನಾಟಕ ಬಂದ್ ಕರ್ನಾ ಚಾಹಿಯೆ ತುಮ್ ಮೇರೆ ಜಾತಾ ಕರ್ ಲಿಯಾ ಭಯ್ಯ ಖತಮ್.
ನಮ್ ತಾಯಿನೇ ಹಂಗೆ ಬೇಡ ಅಂತ ಗೊತ್ತಿಲ್ಲ.
ನಾವು ಇಲ್ಲಿ ನಮ್ಮ ಮ್ಯಾಮ್ಗೆ ಗಿಫ್ಟ್ ಕೊಟ್ಟು ಫೋಟೋ ತೊಗೊಂಡು ಹೊರಡೋಣ ಅನ್ನೋಷ್ಟರಲ್ಲಿ ಅವ್ರೇನೋ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ರು. ಅದಕ್ಕೆ ನಾವು ಊಟ ಮಾಡ್ಕೊಂಡು ಹೊರಡೋಣ ಗಿಫ್ಟ್ ಕೊಟ್ಬಿಟ್ಟು ಅಂದ್ಬಿಟ್ಟು ಊಟ ಮಾಡೋಕ್ಕೆ ಹೋಗ್ತಾಯಿದ್ವಿ. ಇಲ್ಲಿ ಹ್ಯಾಂಡ್ ವಾಶ್ ಮಾಡೋಕ್ಕೆ ಬಂದರೆ ಇಲ್ಲಿ ಎಷ್ಟು ಕ್ಲೀನಾಗಿತ್ತು ಅಂತ ಅದನ್ನೇ ನೋಡ್ತಾಯಿದ್ವಿ.
ನಿಸರ್ಗ, ಊಟ ಮಾಡ್ಬಿಟ್ಟು ಕೈ ತೊಳ್ಕೊತೀಯ, ಕೈ ತೊಳ್ಕೊಂಡು ಊಟ ಮಾಡ್ತೀಯಾ? ಆ ನಮ್ ಕಡೆನೂ ಹಂಗೆ, ನಿಮ್ ಕಡೆ ಹಂಗೇನಾ? ನಾವು ಗಿಫ್ಟ್ ಕೊಡ್ದಂಗೆ ಗಿಫ್ಟು ನನ್ನ ಕೈಯಲ್ಲೇ ಐತೆ. ಊಟಕ್ಕೆ ಬಂದ್ ಕೂತಿದೀವಿ. ಅಲ್ಲಿ ಊಟ ಮಾಡಿ ಇನ್ನೂ ಎರಡು ಅವರ್ ಆಗಿಲ್ಲ, ಆಗ್ಲೇ ಇಲ್ಲಿ ಬಂದಿದೀವಿ. ಇವಳು ಏನಂತ ತಿನ್ನಲ್ಲ ನನ್ನ ಹೆಸ್ರ, ಸುಮ್ಮನೆ ಶೋಕಿ. ಅಭಿ
ಸ್ವಲ್ಪ ತಿಂತೇನೆ ಅಷ್ಟೇ ನಾನು. ಏ ಕೆಂಪೆ.
ನಮ್ ಕೆಂಪು, ನಮ್ ಜೂನಿಯರ್, ನಮ್ಮ ಜೂನಿಯರ್, ನಮ್ಮ ಹೆಮ್ಮೆ.
ಊಟ ಮಾಡ್ಕೊಂಡು ಮೇಲೆ ಬಂದ್ವಿ. ಮೇಲೆ ಬಂದು ಗಿಫ್ಟ್ ಕೊಡೋಣ ಅನ್ನೋಷ್ಟರಲ್ಲಿ ಇಲ್ಲಿ ಆಗಲೇ ಬೇರೆಯವ್ರು ಫೋಟೋ ಶೂಟ್ ಮಾಡ್ತಾಯಿದ್ರು. ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ. ವೆಯ್ಟ್ ಮಾಡ್ತಾ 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 ನಮಗೆ ಬೋರ್ ಆಗೋಯ್ತು. ಇಲ್ಲಿ ನೋಡಿದ್ರೆ ಮತ್ತೆ ಯಾವುದೋ ಶಾಸ್ತ್ರಕ್ಕೆ ಕೂರಿಸ್ಬಿಟ್ರು. ನಮಗೆ ಇನ್ನೂ ಬೋರ್ ಆಗೋಯ್ತು. ಆದರೂ ವೆಯ್ಟ್ ಮಾಡ್ತಾಯಿದ್ವಿ. ಅದೇ ಏನು ಮಾಡ್ತಾರೆ ಅಂತ ನಾವು ನೋಡ್ತಾ ನಿಂತಿದ್ವಿ. ಏನೋ ದಾರ ಎಲ್ಲ ತೆಗಿತಾಯಿದ್ರು, ಕಂಕಣ ಕಂಕಣ ಕಟ್ತಾಯಿದ್ರು, ಕಂಕಣ ಕಟ್ಟಿರೋದನ್ನ ಬಿಚ್ಚಿಸ್ತಾಯಿದ್ರು. ಈ ಕಡೆ ನೋಡಿದ್ರೆ ಸಪ್ತಪದಿಗೆಲ್ಲ ಅರೇಂಜ್ ಮಾಡಿದರು. ನಾನು ಸಪ್ತಪದಿ ಎಲ್ಲೂ ಮಾಡೋದು ನೋಡಿಲ್ಲ.
ಸುಮ್ಮನೆ ಫಿಲಮ್ಗಳಲ್ಲಿ ನೋಡಿದ್ದೆ, ಆದರೆ ಇಲ್ಲಿ ರಿಯಾಲಿಟಿಲಿ ಹಾಕಿದ್ರು, ನೋಡ್ತಾ ಇದ್ದೆ. ನಾವು ಗಿಫ್ಟ್ ಕೊಟ್ಟು ಫೋಟೋ ತೆಗ್ಸ್ಕೊಂಡು ಹೊರಗೆ ಬಂದ್ವಿ ಆಚೆ.
ಮದುವೆ ಮುಗಿಸ್ಕೊಂಡು ಮನೆಗೆ ಹೋಗೋಣ ಬನ್ನಿ ಅಂದ್ರೆ ನಮ್ಮ ಕ್ಲಾಸ್ ಅವ್ರು ಕೇಳ್ತಾ ಇಲ್ಲ, ಇಲ್ಲೇ ಫೋಟೋ ಶೂಟ್ ಮಾಡ್ಕೊಂತವ್ರೆ. ಇಲ್ಲಿ ನೋಡಿ, ಇವನೊಬ್ಬ ಮುಸ್ತಫಾ. ಸೊ ಇಷ್ಟಕ್ಕೆ ನನ್ನ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.